ಮನೆ ಏನು 842 ಸರ್ವೆ ನಂಬರಲ್ಲಿ 84 ಮನೆಗಳಿದ್ದು, ಅವನ್ನು ನಾವು ಸುಪ್ರೀಂ ಕೋರ್ಟ್ರ ಆದೇಶದಂತೆ ನಾವು ನಮ್ಮ ಅಧಿಕಾರಿಗಳಾಗಲಿ ತಹಶೀಲ್ದಾರ್ ಆಗಲಿ ತೆರವುಗೊಳಿಸಿದ್ದಾರೆ. ಇವತ್ತು ಮುಖ್ಯವಾಗಿ ತಮ್ಮೆಲ್ಲರೂ ಕರೆದಿದ್ದು ಉದ್ದೇಶ ಇಷ್ಟೇ, ಆ 84 ಬಡ ಕುಟುಂಬಗಳಿಗೆ ನಾವು ಏನು ಆಶ್ರಯ ಕೊಡ್ತೀವಿ ಅಂತ ಹೇಳಿ ನಾವೆಲ್ಲರೂ ವಿಚಾರ ಮಾಡಿದ್ದೀವಿ. ಅದನ್ನು ನಾವು ತಿಳ್ಸಕ್ಕೆ ನಾವು ಇವತ್ತೊಂದು ಸುದ್ದಿಗೋಷ್ಠಿ ಮಾಡಿದ್ದೀವಿ. ಅದು ನನ್ನ ನಜರಿಗೆ ಬಂದಿತ್ತು. ಅವಾಗ ನಾವು ನಮ್ಮ ಪುರಸಭೆಯಿಂದ ನಾವು ದುಡ್ಡು ಖರ್ಚು ಮಾಡಿ ಹೈಕೋರ್ಟಿಗೆ ಹೋದೆವು. ಅಲ್ಲಿ ಯಾವಾಗಲೂ ಏನಾಗಲಿಲ್ಲ. ಮುಂದೆ ಏನು ಪ್ರೊಸೀಜರ್ ಆಯಿತು ಅದು ನನಗೆ ಇದು ಇಲ್ಲ. ಇದು ಆದ ನಾ ಮತ್ತೆ ಆದ 3 ತಿಂಗಳಲ್ಲಿ 8ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಸುಪ್ರೀಂ ಕೋರ್ಟಿಗೆ ಹೋದೆವು. ಸುಪ್ರೀಂ ಕೋರ್ಟಲ್ಲಿ ನಮ್ಮ ಅಪೀಲ್ ರಿಜೆಕ್ಟ್ ಆಯಿತು. ಅದಾದಮೇಲೆ ಮತ್ತೆ ನಾವು ನಮಗೆ ಅರೆಸ್ಟ್ ವಾರೆಂಟ್ ಆಯಿತು, ನನಗಾಯಿತು, ನಮ್ಮ ಚೀಫ್ ಆಫೀಸರ್ಗಾಯಿತು, DC ಅವ್ರಿಗಾಯಿತು. ನಾವು DC ಅವ್ರಿಗೆ ಹೋಗಿ ನಮ್ಮ ಮಾನ್ಯ ನ್ಯಾಯಾಧೀಶರಿಗೆ ನಾವು 3-4 ಸಲ ಹೋಗಿ ನಾವು ಮನವಿ ಮಾಡ್ಕೊಂಡು ಬಂದೆವು. ಸರ್, ದಯವಿಟ್ಟು ನಾವು ಹೆಂಗಾರ ಇದು ಇತ್ಯರ್ಥ ಮಾಡ್ತೀವಿ, ನಮ್ಗೆ ಅವಧಿ ಕೊಡ್ರಿ ಅನ್ನೋ ಕಾಲಾವಕಾಶ ಕೊಟ್ಟರು. ಅವ್ರು 2-3 ಸಲ ನಮ್ಗೆ ಕಾಲಾವಕಾಶ ಕೊಟ್ಟರು. ಕಾಲಾವಕಾಶ ಕೊಟ್ಟ ಬಳಿಕ ಶಾಸಕರು ಹೋಗಿ ವಿನಂತಿ ಮಾಡ್ಕೊಂಡ್ರು. ಯಾರಿಗೆ? ನಮ್ಮ ಮಾನ್ಯ ನ್ಯಾಯಾಧೀಶರಿಗೆ. ಅವರು ಅವ್ರ ಮಾತಿಗೆ ಕಿವಿ ಕೊಟ್ಟು ಅವರು ಒಂದು ಡೇಟ್ ಎಕ್ಸ್ಟ್ರಾ ನಮ್ಗೆ ಡೇಟ್ ಕೊಟ್ಟರು. ಕೊಟ್ಟ ಬಳಕು ಅದ್ಯಾಕೋ ಈ ನಾವು ಏನು ಮಾಡ್ಬೇಕಂತಿದ್ದೇವೆ ಈ ಬಡವರಿಗೆ, ಆಮೇಲೆ ಅದು ಮಾಲೀಕರಿಗೆ ಒಂದು ಏನು ಹೊಂದಾಣಿಕೆ ಮಾಡಕ್ಕಂತ ಮಾಡಿದ್ದೆವು. ಆ ಹೊಂದಾಣಿಕೆಗೆ ಎಷ್ಟೋ ಪ್ರಯತ್ನ ಮಾಡಿದ್ರು. ಮೊದಲೊಂದು 2-3 ಸಲ ಹೊಂದಾಣಿಕೆ ಆಗಿತ್ತು. ಆಮೇಲೆ ಮಾಲೀಕರು ಬರಲಿಲ್ಲ, ಈ ಸಂಬಂಧಪಟ್ಟ ಮನಿದವ್ರು ಯಾರು ಬರಲಿಲ್ಲ. ಅದಾದಮೇಲೆ ನಾವು ಕಡೆ ಒಂದು ಡೆಡ್ಲೈನ್ ಕೊಟ್ಟರು ಮೊನ್ನೆ ನಮ್ಗೆ 10ನೇ ತಾರೀಕಿಗೆ ನೀವು ತೆರವುಗೊಳಿಸ್ಬೇಕಂತೇನು. ಅದಕ್ಕೆ ನಾವು ಆದೇಶದ ಪಾಲನೆ ಮಾಡಿ ನಾವು ಇವತ್ತು ಅವ್ರು 84 ಕುಟುಂಬಗಳಿಗೆ ನಾವು ತೆರವುಗೊಳಿಸಿದ್ದೀವಿ. ಈಗ ನಾನು ಇಷ್ಟೇ ಹೇಳಕ್ಕೆ ಬಯಸ್ತೀನಿ, ಆ 84 ಕುಟುಂಬಗಳಿಗೆ ಎಷ್ಟು ದುಃಖ ಆಗಿದೆ ಅಷ್ಟೇ ದುಃಖ ನಮ್ಮ ಸದಸ್ಯರಿಗಾಗಲಿ, ನನಗಾಗಲಿ, MLA ಅವ್ರಿಗಾಗಲಿ, ಎಲ್ಲರಿಗೆ ಒಂದು ದುಃಖದಲ್ಲಿ ವಾತಾವರಣದಲ್ಲಿ ಇದ್ದೀವಿ. ಆ 84 ಕುಟುಂಬಗಳಿಗೆ ಒಂದು ಆಶ್ರಯ ಕೊಡೋದು ಜವಾಬ್ದಾರಿ ನಮ್ಮೆಲ್ಲ ಸದಸ್ಯರದು, ನಮ್ದು ಎಲ್ಲರದ್ದು ಇದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಈ 84 ಕುಟುಂಬಗಳಿಗೆ ಈಗ ನಮ್ಮ ಶರಣಪ್ಪ ಸುಣಗಾರವರ ಏನು ತೋಟದ ಹತ್ರ ಒಂದು ನಮ್ಮ 13 ಎಕರೆ ಲೇಔಟ್ ಏನಿದೆ, ಅಲ್ಲಿ 3 ಎಕರೆದಲ್ಲಿ 84 ಕುಟುಂಬಗಳಿಗೆ ನಾವು ಜಾಗ ಕೊಟ್ಟು ಅಲ್ಲಿ ಅದ್ರ ಜೊತೆ ಮೂಲ ಸೌಕರ್ಯ ಆದಂಥ ನೀರಿನ ಸಪ್ಲೈ ಆಗಿರಲಿ, ಡ್ರೈನೇಜ್ ಆಗಿರಲಿ, ಲೈಟ್ ಆಗಿರಲಿ, ಗಾರ್ಡನ್ ಆಗಿರಲಿ, ಮೇನ್ ರೋಡ್ಗಳಾಗಿರಲಿ, ಎಲ್ಲ ರೋಡ್ ಮಾಡಿಕೊಟ್ಟು ನಾವು ಅವರಿಗೆ ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ. ಅದಕ್ಕೆ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ನಾನು ನಿಮ್ಮ ಪರವಾಗಿ ಆ ನೊಂದಂಥ ಬಡ ಕುಟುಂಬಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಆಗಿಬಿಟ್ವಿ. ಯಾಕಂದ್ರೆ ಎರಡು ಸಾರಿ ಆ ವಾರ್ಡ್ನಾಗ ನಾವು ಮೆಂಬರಾಗಿ ಎರಡು ಸಾರಿ ಆಯ್ಕೆ ಮಾಡಿದ್ರು. ಅವೆಲ್ಲ ಕೆಲಸಗಳು ಸಹ ನಮ್ಮ ಕಡೆಯಿಂದ ಆಗಲಿಲ್ಲ. ಶಾಸಕರಿಗೆ ಸಹ ಸಮಾನ ಶಾಸಕರು, ನಾವು ಅಧ್ಯಕ್ಷರು ಎಲ್ಲರೂ ಕೂಡಿ ಸಂಧಾನ ಮಾಡಿದೆವು. ಸಂಧಾನ ಮಾಡಿಕೊಂಡು ಅವರು ಒಂದು ಸ್ವಲ್ಪ ಯಾರು
ಏನು ಸಂಧಾನ ಏನೈತಿ?
ಅವ್ರಿಗೆ ಮಾಲೀಕರಿಗೆ ಏನು ಕೊಡುವಂತ ಒಂದು ಸಂಧಾನ ಆಗಿತ್ತು ರೀ. ಆ
ಮತ್ತು ಅವೆಲ್ಲ ಅವ್ರ ಖಾಸಗಿ ಮನೆಗಳು ಇದ್ದವ್ರು ಮತ್ತು ವಾಪಸ್ ಕೊಟ್ಟಿದ್ರಂತಲ್ಲ ಮತ್ತೆ
ಹಾಂ ಸರ್. ಹೌದು ಸರ್, ಹೌದು.
ಅದಕ್ಕೆ ಅವ ಮೊನ್ನೆ 7ನೇ ತಾರೀಕಿಗೆ ಕಮಿಟಿ ಬರೋದು ಕುಡುಕ್ ಹೋದೇವು ರೀ. ಸೈತಾನ್ ಕರ್ಜಿ ಬರಲಿಲ್ಲ ರೀ. ಅವ್ರ ಮಗ ಬಂದ ರೀ. ಮಗ ಬಂದು ನನ್ನದೇ ಆಸ್ತಿ ಕೇಳ್ದವ. ನಂದು ಆಸ್ತಿ, ನಮ್ಮ ಮನೆ ಕೇಳ್ದ, ನಂದು ಪ್ಲಾಟ್ ಕೇಳ್ದ, ನಾ ಹಾಕ್ತೀನಿ ಕೇಳ್ದೆ. ಅವ್ರ ಸಲುವಾಗಿ ಹಾಕ್ತೀನಿ ಕೇಳ್ದೆ. ಅದಕ್ಕೂ ಸಹ ಹೊಳ್ಳಿ ಬರಲಿಲ್ಲ ಅವ್ರು, ರಿಪ್ಲೈ ಮಾಡಲಿಲ್ಲ, ಬರಲಿಲ್ಲ. 2 ತಾಸ್ನಾಗ ಬರ್ತೀವಿ ಅವ್ರು ಹೋದವರು ಸ್ವಿಚ್ ಆಫ್ ಇಟ್ಕೊಂಡು ಕಂಪ್ಲೀಟ್ ಡೆಮೊಲಿಷನ್ ಟೈಮ್ದಾಗ ಬಂದ್ಬಿಟ್ರು ಸರ್. ಅವ್ರು ಏನು ಕೊಡ್ಬೇಕಾಗಿದ್ದು ಎಲ್ಲನೂ ನಾವು ಕೊಟ್ಟಿದ್ದು ತಂದಿದ್ದೇವೆ ರೀ ಸರ್. ತರೋಸಕ್ಕೆ ತೊಗೊಳಿಲ್ಲ ಅವ್ರು. ಏ ಇಲ್ರಿ, ಇದು ಕಮ್ಮಿ ಆತು, ಕಮ್ಮಿ ಆತು, ನಾವು ಆಸ್ತಿ ತೋರಿ, ಆಸ್ತಿ ತೋರಪ್ಪ ಅಂತ. ನಮ್ಮ ಮನೆ ಬೇಕಂತ ತೋರಿ, ನಮ್ಮ ಜಾಗ ಬೇಕಂದ್ರೆ ತೋರಿ. ಅವ್ರ ಸಲುವಾಗಿ ಏನದ 2 ಸಲ ನಿಮ್ಗೆ ಆಯ್ಕೆ ಮಾಡಿ ಅನ್ಬೇಕು. ಅವ್ರ ಸಂಬಂಧ ಏನಾದ್ರೂ ನಾವು ಕೊಡ್ಲಿಕ್ಕೆ ಸಹಿ ಅಂತ ಹೇಳಿ ಶಾಸಕರು ಸಹ 2:30 3 4ರ ತನಕ ರಾತ್ರಿ ಬೆಳತನ ಹೆಸರು ಅದಾರ ಅವ್ರು. ಅವ್ರ ಜೊತೆ ನಾನು ಹಂಗೆ ಮಾತಾಡ್ಕೊತಿದ್ದೀನಿ. ನಿನ್ನೆ ಬೆಳಗ್ಗೆ ಏನದ ಫೋನ್ನಾಗ ಹೇಳ್ಬಿಟ್ರು ಅವರು ಶಾಸಕರಿಗೆ ಕರ್ಜಿ ಅವರು, ಸರ್ ಇದ್ರೊಳಗೆ ಏನು ನೀವು ಪಾತ್ರ ವಹಿಸ್ಬೇಡ್ರಿ, ಅದನ್ನ ಡೆಮೊಲಿಷನ್ ಮಾಡೋನಿ, ಡೆಮೊಲಿಷನ್ ಮಾಡ್ತೀನಿ.